ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇತ್ತೀಚೆಗಷ್ಟೇ I P L ಮುಗಿದಿದೆ. ಅದರ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ, ಹಿಂದಿನ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದರ ಬಗ್ಗೆ ಚರ್ಚೆ ಮಾಡೋಣ. ಯಾಕಂದರೆ ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾರೆ, ಕೆ ಎಸ್ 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 ಸಿಲಂತೂ ಭಾಳ ಸಲ ಕ್ವಶನ್ ಆಗಿದೆ, ಯು ಪಿ ಎಸ್ ಸಿ ಎಕ್ಸಾಮಲ್ಲೂ ಕೂಡ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ I P L ಪ್ರಾರಂಭವಾದ ದಿನಾಂಕ ಅಂತ ವರ್ಷ ಅಂತ ಕೇಳಿದರೆ ಎರಡು ಸಾವಿರದ ಎಂಟು. I P L ಪ್ರಾರಂಭವಾದ ವರ್ಷ ಎರಡು ಸಾವಿರದ ಎಂಟು. I P L full form ಅಂದರೆ I P L ಅನ್ನು ವಿಸ್ತರಿಸಿ ಬರ್ರಿ ಅಂತ ಕ್ವಶನ್ ಕೇಳಿದರೆ Indian Premier League. I P L full form Indian Premier League. ಅದೇ ರೀತಿ ನಂಬರ್ ಆಫ್ ಟೀಮ್ ಅಂದರೆ ಹತ್ತು. I P L ಒಟ್ಟು ಹತ್ತು ಟೀಮ್ಗಳು ಈ ಸಲ ಆಡಿದವೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚಾಂಪಿಯನ್ ತಂಡ ಚೆನ್ನೈ ಸೂಪರ್ ಕಿಂಗ್. ಎರಡು ಸಾವಿರದ ಇಪ್ಪತ್ತ್ಮೂರರ ಚಾಂಪಿಯನ್ ತಂಡ ಚೆನ್ನೈ ಸೂಪರ್ ಕಿಂಗ್ಸ್. ಇದನ್ನು ನಡೆಸೋರು ಯಾರಂತ ಕೇಳಿದರೆ B C C I. B C C I full form ಕೇಳ್ಬೋದು, Board of Control for Cricket in India. Board of Control for Cricket in India, B C C I full form. ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I P L ಎಷ್ಟನೇ ಆವೃತ್ತಿ ಅಂತ ಕೇಳಿದರೆ ಹದಿನೇಳನೇ ಆವೃತ್ತಿ. ಹದಿನೇಳನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I P L. ಇದನ್ನು ನಡೆಸೋರು B C C I. B C C I full form Board of Control for Cricket in India. ನೆನಪಿರಲಿ. I P L ಪ್ರಾರಂಭವಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರು ಮೇ, ಸಾರಿ, ಡೇಟ್ ಇಪ್ಪತ್ತೆರಡು ಮಾರ್ಚಿಂದ ಇಪ್ಪತ್ತಾರು ಮೇ ತನಕ I P L start ಆಗಿದ್ದವು. ಕ್ರಿಕೆಟ್ ಫಾರ್ಮೆಟ್ ಅಂತ ಅಂದರೆ T twenty format, cricket format T twenty. ಇದನ್ನು ಹೋಸ್ಟ್ ಮಾಡೋ ಕಂಟ್ರಿ ಯಾವ್ದಂತ ಕೇಳಿದರೆ ಇಂಡಿಯಾ. ಹೋಸ್ಟ್ ಮಾಡೋ ಕಂಟ್ರಿ ಇಂಡಿಯಾ. ಒಟ್ಟು ತಂಡಗಳು ಹತ್ತು. ಒಟ್ಟು ತಂಡಗಳು I P ಎಲ್ನಲ್ಲಿ ಹತ್ತು ತಂಡಗಳು. ಒಟ್ಟು ಮ್ಯಾಚ್ಗಳಂದರೆ ಎಪ್ಪತ್ನಾಲ್ಕು. ಒಟ್ಟು ಮ್ಯಾಚ್ಗಳು ಎಪ್ಪತ್ನಾಲ್ಕು, ಒಟ್ಟು ತಂಡಗಳು ಹತ್ತು. ನಂತರ ಇದನ್ನು ಸ್ಪಾನ್ಸರ್ ಮಾಡಿದವರು ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಲಾಸ್ಟ್ ಟೈಮ್ ಎಸ್ ಎಸ್ ಸಿ ಎಕ್ಸಾಮಲ್ಲಿ ಕ್ವಶನ್ ಹಾಕಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಪಾನ್ಸರ್ ಯಾರಂತ. ಈ ಸಲದ sponsor title Tata company. Tata company ಈ ಸಲ I P ಎಲ್ದ ಸ್ಪಾನ್ಸರ್ ಟೀಮ್ ಆಗಿದೆ. ನೆನಪಿರಲಿ, ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಅದೇ ರೀತಿ I P ಎಲ್ನ ಹತ್ತು ಟೀಮ್ಗಳು ಯಾವ ಅಂತ ಕೇಳಿದರೆ ಸಿ ಎಸ್ ಕೆ ಆಗಲಿ, ಡೆಲ್ಲಿ, ಗುಜರಾತ್, ಕೋಲ್ಕತ್ತಾ, ಲಕ್ನೋ, ಮುಂಬೈ ಇಂಡಿಯನ್ಸ್, ಪಂಜಾಬ್, ರಾಜಸ್ಥಾನ್ ರಾಯಲ್ಸ್, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಸನ್ರೈಸ್ ಹೈದರಾಬಾದ್. ಇವು ಹತ್ತು ತಂಡಗಳು I P ಎಲ್ನ ಪ್ರಮುಖ ತಂಡಗಳಾಗಿವೆ. ನಂತರ ಯಾವ ತಂಡದ ಯಾರು ನಾಯಕರಾಗಿದ್ದರು ಅಂತ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ ನೋಡಿರಿ. ಚೆನ್ನೈ ಸೂಪರ್ ಕಿಂಗ್ಸ್ ಋತುರಾಜ್ ಗಾಯಕ್ವಾಡ್ ಆಗಲಿ, ಡೆಲ್ಲಿದು ಡೇವಿಡ್ ವಾರ್ನರ್ ಅಲ್ಲ, ರಿಷಬ್ ಪಂತ್, ಗುಜರಾತ್ದು ಶುಭ್ಮನ್ ಗಿಲ್, ಕಲ್ಕತ್ತಾದು ಶ್ರೇಯಸ್ ಅಯ್ಯರ್, ಲಕ್ನೋದು K L Rahul, Mumbai Indians Hardik Pandya, Punjab Kings Shikhar Dhawan, Rajasthan Royals Sanju Samson, Royal Challengers Bengaluru du Plessis, Hyderabad Pat Cummins. ಇಷ್ಟೆಲ್ಲ ನಾಯಕರು ನಿಮಗೆ ಗೊತ್ತಿರಬೇಕು. ಯಾಕಂದರೆ ಯಾವುದಾದ್ರೂ ಒಂದು ತಂಡದ ನೇಮನ್ನು ಕೊಟ್ಟು ಈ ತಂಡದ ನಾಯಕರು ಯಾರಾಗಿದೆ ಅಂತ ಕ್ವಶನ್ ಕೇಳಿದರೆ ಅದು ನೀವು ನೆನಪಿರಬೇಕು. ಈ ಲಿಸ್ಟ್ ನೆನಪಿಟ್ಕೊಳ್ಳಿ. ನಂತರ I P L winning team list ನೋಡಿದರೆ ಮೊದಲು ಗೆದ್ದವರು ನಮಗೆ ಇಂಪಾರ್ಟೆಂಟ್ ಆಗುತ್ತೆ ರಾಜಸ್ಥಾನ್ ರಾಯಲ್ಸ್. ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭವಾದಾಗ I P L ಮೊದಲು ಗೆದ್ದವರು ಎರಡು ಸಾವಿರದ ಎಂಟರಲ್ಲಿ ರಾಜಸ್ಥಾನ್ ರಾಯಲ್ಸ್. ಅದೇ ರೀತಿ ಈ ಇತ್ತೀಚೆಗೆ ಗೆದ್ದವರು ಅಂತಾರೆ ಚೆನ್ನೈ ಸೂಪರ್ ಕಿಂಗ್ಸ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚೆನ್ನೈ ಸೂಪರ್ ಕಿಂಗ್ ನೆನಪಿರಲಿ. ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I P L ಬಗ್ಗೆ ಕೆಲವು ಮಾಹಿತಿ ತಿಳಿಯೋಣ, ಯಾಕಂದರೆ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I P L ವಿಜೇತ ತಂಡ ಅಂದರೆ K K R, Kolkata Knight Riders. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಜೇತ ತಂಡ ಕೆ ಕೆ ಆರ್. ಅದು ಮೊದಲ ಪ್ರೈಸ್ ಎಷ್ಟು ಕೊಡಿದರೆ ಇಪ್ಪತ್ತು ಕೋಟಿ. ಮೊದಲ ಪ್ರೈಸ್ ಇಪ್ಪತ್ತು ಕೋಟಿ ನೆನಪಿರಲಿ. ಪ್ರೈಸ್ ಕೇಳ್ತಾ ಬರ್ತಾನೆ ಎಕ್ಸಾಮಲ್ಲಿ. ಮೊದಲ ಪ್ರೈಸ್ ಇಪ್ಪತ್ತು ಕೋಟಿ. ನಂತರ ರನ್ನರ್ ಅಪ್, ರನ್ನರ್ ಅಪ್ ಹದಿಮೂರು ಕೋಟಿ. ಯಾರಂತ ಕೇಳಿದರೆ ಹೈದರಾಬಾದ್ ಅವರು. ರನ್ನರ್ ಅಪ್ ಹೈದರಾಬಾದ್ ತಂಡ, ಅವರ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ನೆನಪಿರಲಿ. ಹದಿಮೂರು ಕೋಟಿ ರನ್ನರ್ ಅಪ್ಗೆ. ನಂತರ ಆರೆಂಜ್ ಕ್ಯಾಪ್, ಆರೆಂಜ್ ಕ್ಯಾಪ್ ಬಗ್ಗೆ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಆರೆಂಜ್ ಕ್ಯಾಪ್ ನಮ್ಮ ಹುಡುಗ ವಿರಾಟ್ ಕೊಹ್ಲಿ, ನಮ್ಮ ಬೆಂಗಳೂರಿನ ಹುಡುಗ ವಿರಾಟ್ ಕೊಹ್ಲಿ ಅವರು ಇತ್ತೀಚೆಗೆ ಆರೆಂಜ್ ಕ್ಯಾಪ್ ಪಡೆದಿದ್ದಾರೆ. ಏಳ್ನೂರ ಎಪ್ ಏಳ್ನೂರ ನಲವತ್ತೊಂದು ರನ್ ಹೊಡೆದು ಆರೆಂಜ್ ಕ್ಯಾಪ್ ವಿರಾಟ್ ಕೊಹ್ಲಿ. ನಂತರ ಪರ್ಪಲ್ ಕ್ಯಾಪ್, ಅತಿ ಹೆಚ್ಚು ವಿಕೆಟ್ ಪಡೆದವರಿಗೆ ಪರ್ಪಲ್ ಕ್ಯಾಪ್ ನೀಡ್ತಾರೆ. ಅದು ಹರ್ಷಲ್ ಪಟೇಲ್, ಪಂಜಾಬ್ ತಂಡದ ಬಾಲರಾದ ಹರ್ಷಲ್ ಪಟೇಲ್ ಅವರಿಗೆ ಆರೆಂಜ್ ಕ್ಯಾಪ್ಗೆ ಪರ್ಪಲ್ ಕ್ಯಾಪ್ ನೀಡಿದ್ದಾರೆ, ಇಪ್ಪತ್ನಾಲ್ಕು ವಿಕೆಟ್. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಆಗುವ ಚಾನ್ಸಸ್ ಭಾಳ ಇದೆ, ನೆನಪಿರಲಿ. ನಂತರ ಎಮರ್ಜಿಂಗ್ ಪ್ಲೇಯರ್, ಎಮರ್ಜಿಂಗ್ ಪ್ಲೇಯರ್ ಅಂತ ಲಾಸ್ಟ್ ಟೈಮ್ ಎಸ್ ಎಸ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾರೆ. ಎಮರ್ಜಿಂಗ್ ಪ್ಲೇಯರ್ ನಿತೀಶ್ ಕುಮಾರ್ ರೆಡ್ಡಿ. ಈ ಸಲ ಎಮರ್ಜಿಂಗ್ ಪ್ಲೇಯರ್ ನಿತೀಶ್ ಕುಮಾರ್ ರೆಡ್ಡಿ, ಹೈದರಾಬಾದ್ ತಂಡದ ಆಟಗಾರರು ನಿತೀಶ್ ಕುಮಾರ್ ರೆಡ್ಡಿ ಎಮರ್ಜಿಂಗ್ ಪ್ಲೇಯರ್. ನಂತರ ultimate fantasy player of the season ಅದು Sunil Narine. Ultimate fantasy player of the season Sunil Narine, K K R ತಂಡ, ಕೆ ಕೆ ಆರ್. ನಂತರ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಅದು ಕೂಡ Sunil Narine. Most valuable player Sunil Narine ಇವರು ಕೆ ಕೆ ಆರ್ ತಂಡದ ಆಟಗಾರರು, ನೆನಪಿರಲಿ. Sunil Narine K K R ತಂಡ. ನಂತರ ಮೋಸ್ಟ್ ಸಿಕ್ಸಸ್ ಅವಾರ್ಡ್ ಅಂದರೆ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದವರಿಗೆ ಅವಾರ್ಡ್ ಕೊಡ್ತಾರೆ, ಅದು ಅಭಿಷೇಕ್ ಶರ್ಮಾ, ಹೈದರಾಬಾದ್ ತಂಡದ ಆಟಗಾರರ ಅಭಿಷೇಕ್ ಶರ್ಮಾ ಅವರಿಗೆ ಮೋಸ್ಟ್ ಸಿಕ್ಸಸ್ ಅವಾರ್ಡ್ ನೀಡಿದ್ದಾರೆ. ಅದೇ ರೀತಿ best strike rate award Jake Fraser, D C Delhi ತಂಡದ ಆಟಗಾರ ಜಾಕ್ ಫ್ರೇಸರ್. ನೀವು ನೋಡಿರ್ಬೋದು I P L ಅಲ್ಲಿ ಎಲ್ಲರೂ ನೋಡಿರ್ಬೋದು, ಒಂದು ಕಾರ್ ಇಟ್ಟಿರ್ತಾರೆ, ಆ ಕಾರನ್ನು ಇವರಿಗೆ ನೀಡಿದ್ದಾರೆ. Best strike rate award Jake Fraser, Delhi ತಂಡದ ಆಟಗಾರರು. ಅದೇ ರೀತಿ catch of the season Ramandeep Singh, ಉತ್ತಮ ಕ್ಯಾಚ್ ಹಿಡಿದವರಿಗೆ ಕ್ಯಾಚ್ ಆಫ್ the season ಅಂತ ಅವಾರ್ಡ್ ಕೊಡ್ತಾರೆ, ಅದು ರಮಣ್ದೀಪ್ ಸಿಂಗ್. ಇದು ಕೂಡ ಕೆ ಕೆ ಆರ್ ತಂಡದ ಆಟಗಾರರು.
ನಂತರ Fair Play Award Fair Play Award S R H S R ಎಚ್ಗೆ ನೀಡಿದೆ ಫೇರ್ ಪ್ಲೇ ಅವಾರ್ಡ್. ಇಷ್ಟೆಲ್ಲ ವಿಚಾರಗಳನ್ನು I P L ಬಗ್ಗೆ ತಿಳಿದಿರಲೇಬೇಕು. ಯಾಕಂದರೆ ಯಾವುದೇ ಎಕ್ಸಾಮ್ ಬರ್ರಿ, I P L ಮೇಲೆ ಒಂದು ಕ್ವಶನ್ ಕೇಳೇ ಕೇಳಿರ್ತಾನೆ. ಆದ್ದರಿಂದ ನಾನು ನೀಡಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತು ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ Telgrm channel link ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಮತ್ತು ನಿಮಗೆ ಯಾವ ತರಗತಿ ಅಂತ ಬೇಕಂತ ಕೇಳಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.